ಅಲ್ಲ, ಭಾಗವಹಿಸುವಂತ ಮನಸ್ಸುಗಳಿದ್ದಾವಲ್ಲ, ಅಂತ ಮನಸ್ಸುಗಳಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾಲೇಜಿನ ಪ್ರಾಚಾರ್ಯರ ನೇತೃತ್ವದಲ್ಲಿ ಸಿಬ್ಬಂದಿ ಪ್ರಯತ್ನ ಮಾಡಿದ್ದಾರೆ ಅನ್ನೋದು ನಮಗೆ ಈ ವರದಿಯ ರೂಪದಲ್ಲಿ ಗೊತ್ತಾಗ್ತದೆ. ಪ್ರಶಸ್ತಿಯನ್ನು ನೀವು ಪಡೆದಂತವರು ನೀವೆಲ್ಲರೂ ಅಭಿನಂದನಾರ್ಹರು, ಅಭಿನಂದನೆಗಳು ನಿಮಗೆ ವೈಯಕ್ತಿಕವಾಗಿ. ಹಾಗಾಗಿ ಇಂಥ ಒಂದು ಕಾಲೇಜಿನಲ್ಲಿ ನೀವು ಅಧ್ಯಯನ ಮಾಡ್ತಾ ಇರುವಂಥದ್ದು ನೀವು ನೆನ್ಪಿಟ್ಕೊಳ್ಳಿ. ನಾನು ಎರಡ್ ಸಾವಿರದ ಒಂದರಲ್ಲಿ ಇಲ್ಲಿ ಕಾಲೇಜಿಗೆ ಬಂದಾಗ ಬಿ ಕಾಮ್ ಅಂತಿಮ ವರ್ಷ ಪಾಸ್ಔಟ್ ಆಗುವಂತ ಹುಡುಗ ಒಬ್ಬನೇ ಒಬ್ಬ ಇದ್ದ. ವಿದ್ಯಾರ್ಥಿಗಳ ಸಂಖ್ಯೆ ಇಂಪಾರ್ಟೆಂಟ್ ಅಲ್ಲ, ಕಲಿಸುವಂತ ಮನಸ್ಸು, ಕಲಿಯುವಂತ ಮನಸ್ಸು ಇದ್ರೆ ಅದು ಸಾಕು. ನೀವು ನಾವು ಒಬ್ಬರೇ ಹೋಗ್ಬೇಕಾ, ಅದಕ್ಕೇನು ಭಯ ಪಡಬೇಡಿ. ಒಬ್ಬರೇ ಇದ್ರು ಪಾಠ ಮಾಡ್ತಾರೆ, ನಾವು ಅದನ್ನೇ ಮಾಡಿದ್ದೀವಿ ಇಲ್ಲಿ. ಹಾಗಾಗಿನೇ ಈ ಕಾಲೇಜಿಗೆ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಲಿಕ್ಕೆ ಅದು ಸಾಧ್ಯ ಆಗಿತ್ತು. ಒಬ್ರು ಬರ್ತಾರೆ, ಇಬ್ರು ಬರ್ತಾರೆ, ಎಲ್ಲ ಇಂಪಾರ್ಟೆಂಟ್ ಅಲ್ಲ. ನೀವು ಒಬ್ಬರೇ ಬಂದ್ರು ಪಾಠ ಮಾಡ್ತಾರೆ ಅನ್ನೋ ಒಂದು ಮನೋಭಾವನೆ ನಿಮ್ಗೆ ಇರ್ಲಿ. ಶಿಕ್ಷಕರಿಗೂ ಅದೇ ಮನೋಭಾವನೆ ಇರುತ್ತೆ. ಯಾಕಂತಂದ್ರೆ ಬಂದಿರೋದೇ ಅವರು ಅದಕ್ಕಾಗಿ ಬಂದಿರ್ತಾರೆ. ಪಾಠವನ್ನ ಮಾಡೋದೇ ಅವರ ಒಂದು ಉದ್ದೇಶ ಆಗಿರ್ತದೆ. ಪಾಠ ಮಾಡಿದ್ರೆ ಅವರು ಆ ಆ ದಿನ ಖುಷಿಯಿಂದ ಬಹಳ ಸಂತೋಷವಾಗಿ ನಿದ್ದೆ ಮಾಡ್ತಾರೆ ಅಷ್ಟೇ ನಾನು ಹೇಳೋದು. ಹಾಗಾಗಿ ನೀವು ವಿದ್ಯಾರ್ಥಿಗಳ ಸಂಖ್ಯೆ ನಮಗೆ ಕಡಿಮೆ ಇದ್ದಾರೆ, ನಾವೇನು ಹೋಗೋದು ಅನ್ನೋ ಮನೋಭಾವನೆಯನ್ನ ಬಿಟ್ಟು ನೀವೆಲ್ಲರೂ ಒಬ್ಬರೇ ಇದ್ರು ನಮಗೆ ಪಾಠ ನಡೀತದೆ, ಪಾಠ ನಾವು ಕೇಳ್ತೀವಿ ನಾವು. ಯಾಕಂತಂದ್ರೆ ಇಲ್ಲಿ ಬಹಳ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗೋದು ಮುಖ್ಯ ಅಲ್ಲ, ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದಷ್ಟು ನಿಮ್ಗೆ ವೈಯಕ್ತಿಕ ಗಮನ ಕಡಿಮೆ ಆಗ್ತದೆ. ಈಗ ನೀವು ಎಲ್ಲ ಕಡಿಮೆ ಇರೋದ್ರಿಂದ ನಿಮ್ಗೆಲ್ಲ ವೈಯಕ್ತಿಕ ಗಮನ ಸಿಗ್ತಾ ಇದೆ ಅನ್ನೋದು ನನ್ನ ಭಾವನೆ. ಯಾಕಂತಂದ್ರೆ ನಾನು ಹೇಳಿದ್ನಲ್ಲ, ನಾವು ಎರಡ್ ಸಾವಿರದ ಒಂದಕ್ಕೆ ಇಲ್ಲಿ ಕಾಲೇಜಿಗೆ ಬಂದಾಗ, ನಾನು ಧಾರವಾಡದಿಂದ ಇಲ್ಲಿ ಟ್ರಾನ್ಸ್ಫರ್ ಬಂದಾಗ ಒಬ್ಬನೇ ಒಬ್ಬ ಬಿಕಾಮ್ ಪಾಸ್ ಔಟ್ ಆಗಿರುವಂತ ವಿದ್ಯಾರ್ಥಿ. ನೆಕ್ಸ್ಟ್ ಆಮೇಲೆ ಸಂಖ್ಯೆ ಜಾಸ್ತಿ ಹಾಕಂತ ಬಂತು. ಅದಕ್ಕೆಲ್ಲ ಕಾರಣ ವಿದ್ಯಾರ್ಥಿಗಳು ಬರ್ತಾ ಇದ್ರು, ಅದಕ್ಕೆ ತಕ್ಕಂಗ ಎಲ್ಲ ಚಟುವಟಿಕೆಗಳು ನಡೀತಾ ಇದ್ವು. ಹಾಗೇನೆ ಅಂದ್ರೆ ನಾವು ಟೀಚರ್ಸು ಅದೇ ಕೆಲಸ ಮಾಡ್ತಾ ಹೋಗ್ತೇವೆ. ನೀವು ವಿದ್ಯಾರ್ಥಿನಿಯರು ಸಂಖ್ಯೆಗೆ ಗಮನ ಕೊಡದೆ ನಿಮ್ಮ ನಿಮ್ಮ, ಯಾಕಂತಂದ್ರೆ ನೀವು ಕಲ್ತದ್ದು ನಿಮಗಪ್ಪ, ಬೇರೆ ಕಲ್ತದ್ದು ಅವ್ರಿಗೆ. ಹಾಗಾಗಿ ನಿಮಗೆ ಒಂದು ನೆನಪಿರ್ಲಿ, ಶಿಕ್ಷಣವೇ ಎಲ್ಲದಕ್ಕೂ ಒಂದು ಅಸ್ತ್ರ. ಶಿಕ್ಷಣದಿಂದ ಮಾತ್ರ ನಾವೇನಾದ್ರೂ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಆಮೇಲೆ ನೆನಪಿಟ್ಕೊಳ್ಳಿ, ಯಾವುದೂ ಶಾಶ್ವತ ಅಲ್ಲ. ಈಗ ನಿಮ್ಮ ಹತ್ರ ನಿಮ್ಮ ಮನೆಯಲ್ಲಿ ಏನೇ ಇದೆ ಅಂತ ತಿಳ್ಕೊಳ್ಳಿ, ನೀವು ಶ್ರೀಮಂತರು ಇರ್ಬೋದು, ಆ ಶ್ರೀಮಂತಿಕೆ ಯಾವುದೂ ಶಾಶ್ವತ ಅಲ್ಲ. ಈಗ ನಿಮ್ದು ಒಂದಿಷ್ಟು ಜನರಿಗೆ ಏನಿರ್ತದೆ, ಹುಡುಗರಿಗೆ ಭಾವನೆ ನಮ್ದು ಅಡಿಕೆ ಗಿಡ ಇದೆ. ಹೌದು, ಅಡಿಕೆ ಗಿಡ ಇದೆ. ಅಡಿಕೆ ಗಿಡ ಅದು ಮಳೆಗಾಲ ಹೋತು ಅಂದ್ರೆ, ಮಳೆ ಹೋಯಿತು ಅಂತಂದ್ರೆ, ನೀವು ಹಚ್ಚಿದಂತ ಒಂದು ಅಡಿಕೆ ಗಿಡಕ್ಕೆ ಒಂದು ಹತ್ತು ವರ್ಷ ಚೆನ್ನಾಗಿ ಬೆಳೆಸಿದಂತಹ ಅಡಿಕೆ ಗಿಡ ತೋಟ ಒಂದು ವರ್ಷ ಮಳೆ ಹೋಯಿತು ಅಂತಂದ್ರೆ ಅದು ಹೋಗಿಬಿಡ್ತದಪ್ಪ. ಆದ್ರೆ ನೀವು ಈ ಕಾಲೇಜಿನಿಂದ ಪಡೆದಂತ ಶಿಕ್ಷಣ ನೀವು ಎಂತ ಒಂದು ಕಷ್ಟ ಕಾಲದಲ್ಲೂ ನಿಮ್ಮನ್ನ ಕೈ ಹಿಡಿಯುತ್ತದೆ. ಇದನ್ನ ಈಗಿನ ಸದ್ಯತೆ ಏನಿದೆ ಅದನ್ನ ನಂಬಿಕೊಂಡು ನೀವು ನಿಮ್ಮ ಶಿಕ್ಷಣವನ್ನ ಮೊಟಕುಗೊಳಿಸಬೇಡಿ. ನಿಮ್ಮ ಕೆಲಸವನ್ನು ನೀವು ಮಾಡಿ. ಕಾಲೇಜಿನ ಸಿಬ್ಬಂದಿ ಅವ್ರ ಕೆಲಸ ಅವ್ರು ಮಾಡ್ತಾರೆ. ನಿಮ್ ಕೆಲಸ ಅಂದ್ರೆ ಏನು? ವಿದ್ಯಾರ್ಥಿಯಾಗಿ ಏನ್ ಕೆಲಸ?
ಇಲ್ಲಿ ಬಂದಾಗ ನೀವು ಬರುವಂತ ಉದ್ದೇಶ ಏನು ಅದನ್ನು ತಿಳ್ಕೊಳ್ಳಿ. ಸರಿಯಾಗಿ ನೀವು ಆ ಕೆಲಸವನ್ನ ನೀವು ಮಾಡ್ತಾ ಹೋದ್ರೆ, ನಮ್ಮ ಶಿಕ್ಷಕ ಸಿಬ್ಬಂದಿ, ಶಿಕ್ಷಕೇತರ ಸಿಬ್ಬಂದಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಹೋದ್ರೆ ಕಾಲೇಜಿನ ಸಹಜವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಪ್ರಯತ್ನ ಮಾಡಿ. ವಿದ್ಯಾರ್ಥಿನಿಯರು ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿ. ನೀವು ಒಬ್ಬರು ಬರ್ಬೇಕು, ನಾನು ಒಬ್ರು ಹೋಗ್ಬೇಕಾ, ಇಬ್ರು ಹೋಗ್ಬೇಕಾ ಅನ್ನೋದ್ರ ಬಗ್ಗೆ ಕಾಳಜಿನ ಮಾಡಬೇಡಿ. ನೀವು ಬನ್ನಿ, ನಿಮ್ಮ ಕೆಲಸ ನೀವು. ಟೀಚರ್ಸ್ಗೆ ನೀವು ಬಂದ್ರೆ ಖುಷಿ, ನೀವು ಬಂದ್ರೆ ಪಾಠ ಮಾಡ್ಬೇಕು ಅನ್ನೋ ಒಂದು ಇಚ್ಛೆಯಿಂದ ಬಂದಿರ್ತಾರೆ. ಹಾಗಾಗಿ ನೀವು ಅದನ್ನು ಮಾಡಿ. ಈಗಾಗಲೇ ಅಂತಿಮ ವರ್ಷದವರಿಗೆ ಅವಕಾಶ ಇಲ್ಲ, ಬಟ್ ಇನ್ನು ಎರಡನೇ ವರ್ಷ, ಮೂರನೇ ವರ್ಷದಲ್ಲಿ ಇನ್ನು ಮುಂದೆ ಬರೋರು ಇದ್ದಾರೆ, ಫಸ್ಟ್ ಇಯರ್, ಸೆಕೆಂಡ್ ಇಯರ್, ಅವರಿಗೆ ಈ ಕಿವಿ ಮಾತು. ಇನ್ನ ಅಂತಿಮ ವರ್ಷದ ವಿದ್ಯಾರ್ಥಿನಿಯರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನಪ್ಪ ಅಂತಂದ್ರೆ, ನೀವು ಈಗ ಏನ್ ಬಿ ಎ ಬಿ ಕಾಮ್ ಮುಗಿಸಿದ್ದೀರಿ, ಮುಗಿಸ್ತಾ ಇದ್ದೀರಿ. ಈಗ ಏನ್ ಇಪ್ಪತ್ತೆರಡರಿಂದ ನಿಮ್ಮ ಪರೀಕ್ಷೆ ಪ್ರಾರಂಭ ಆಗುತ್ತೆ. ಒಳ್ಳೆ ಒಂದು ಪರೀಕ್ಷೆಯನ್ನು ಬರೀತೀರಿ, ಅಂಕಗಳು ಬರ್ತದೆ, ಎಲ್ಲ ಆಗುತ್ತೆ. ಆದ್ರೆ ಅದ್ರ ಜೊತೆಗೆ ನೀವು ಮುಂದೆ ಮತ್ತೆ ನೀವು ಶಿಕ್ಷಣವನ್ನ, ಉನ್ನತ ಶಿಕ್ಷಣಕ್ಕೆ ನೀವು ಮುಂದೆ ಹೋಗಕ್ಕೆ ಅವಕಾಶವನ್ನ ಪಡೆಯಿರಿ, ಆ, ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಯಾಕಂತಂದ್ರೆ ನೀವು ಬಿ ಎ ಮಾಡಿದ್ರೆ ಮುಂದೆ ಎಂ ಎ ಮಾಡ್ಬೋದು, ಬಿ ಎಡ್ ಮಾಡ್ಬೋದು, ಎಲ್ ಎಲ್ ಬಿ ಮಾಡ್ಬೋದು.